ರಾಘವ್ ಶರ್ಮಾ ಪತ್ರಕರ್ತರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಜೊತೆಗೆ ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಇದ್ದಾರೆ. ರಾಘವ್ ಶರ್ಮಾ ಬಿಹಾರದ ತುಂಬ ಓಡಾಡಿ ಇದರ ವರದಿಯನ್ನ ಮಾಡಿದ್ರು. ಅವರಿಂದ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀವಿ, ಈ ರಿಸಲ್ಟನ್ನು ಡೆಸಿಮೇಟ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀವಿ. ರಾಘವ್, ಗ್ರೌಂಡ್ ಲೆವೆಲ್ನಲ್ಲಿ ಇದು ಕಾಣಿಸ್ತಾ ಇತ್ತಾ? ಈ ವೇವ್ ಕಾಣಿಸ್ತಾ ಇತ್ತಾ?
ನಮಸ್ಕಾರ ಅಜಿತ್ ಅವರೇ.
ನಮಸ್ತೆ ನಮಸ್ತೆ.
ನಾನು ಸುಮಾರು ಒಂದು 15ರಿಂದ 16 ದಿವಸ ಬಿಹಾರದಲ್ಲಿ ಪ್ರವಾಸ ಮಾಡಿದ್ದೆ.
ಹ್ಮ್
ನನಗೆ ನಾನು ಅದನ್ನು ನನ್ನ ಲೇಖನಗಳಲ್ಲಿ ಕೂಡ ಬರೆದಿದ್ದೆ. ನನಗೆ ಅಲ್ಲಿ ಎಲ್ಲೂ ಕೂಡ ಆಡಳಿತ ವಿರೋಧಿ ಅಲೆ ಕಾಣ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸರ್ಕಾರದ ವಿರುದ್ಧ ಜನರು ಬಂಡೆದ್ದಿದ್ದಾರೆ, ನಮಗೆ ಹೊಸ ಸರ್ಕಾರ ಬೇಕು ಅನ್ನೋ ಒಂದು ಮಾತುಗಳು ಅಲ್ಲಿ ಕೇಳಿ ಬರ್ತಿರ್ಲಿಲ್ಲ. ಇವನ್ RJD ಅನ್ನ ಸಪೋರ್ಟ್ ಮಾಡ್ತಿರುವಂತ ವ್ಯಕ್ತಿಗಳು tejashwi yadav ನಾಯಕರಾಗಬೇಕು, ತೇಜಸ್ವಿ ಹೊಸ ಮುಖ್ಯಮಂತ್ರಿ ಬರ್ಬೇಕು ಅಂತ ಹೇಳಿದ್ರು.
ಓಕೆ ಓಕೆ
ಆದ್ರೆ ನಾನು ಹೆಚ್ಚು ಗ್ರಾಮೀಣ ಇಲಾಖೆಗಳಿಗೆ ಅಲ್ಲಿ ಹೋಗಿ, ಗ್ರಾಮೀಣ ಭಾಗಗಳಿಗೆ ಹೋಗಿ ಅಲ್ಲಿ ಮಹಿಳೆಯರ ಜೊತೆಗೆ ಮತ್ತೆ ಹೆಚ್ಚು ಬಡವರ ಜೊತೆಗೆ ಮಾತನಾಡಿದಂಥದ್ದು.
ಹ್ಮ್
ನಾನು ಪಕ್ಷಗಳ ಕಚೇರಿಗೆ ಭೇಟಿ ನೀಡಿದ್ದು ಕಡಿಮೆ, ಜನರ ಜೊತೆಗೆ ಹೆಚ್ಚು ಮಾತಾಡಿದ್ದೆ.
ಓಕೆ ಓಕೆ ಹ್ಮ್
ಅವ್ರು ಯಾರು ಕೂಡ nitish kumar ಅವ್ರ ವಿರುದ್ಧ ನೆಗೆಟಿವ್ ಮಾತಾಡೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
nitish kumar ನಾನು ಫಸ್ಟ್ ಅವರ ಫಸ್ಟ್ ಓಪನ್ ಅಪ್ ಆಗೋದಿಲ್ಲ. ನೀವು ಯಾರ ಜೊತೆಗಿದ್ದೀರಿ ಅಂತ ಕೇಳಿದಾಗ ಫಸ್ಟ್ ಓಪನ್ ಅಪ್ ಆಗೋದಿಲ್ಲ.
ಓಕೆ
ಜೋ ಜಿಸ್ಕಾ ಚಲ್ ರಹಾ ಉಸ್ಕೆ ಸಾಥ್ ದೇಖೆಂಗೆ, ಜಿಸ್ಕಾ ಚಲೇಗಾ ಉಸ್ಕಾ ಹಿ ಚಲೇಗಾ. ಸೊ ಆ ತರ ಹಾರ್ಸಿ ಬಿಡುವಂತ ಆನ್ಸರ್ಗಳನ್ನ ಕೊಡ್ತಾರೆ. ಬಟ್ ನಾವು ಅವರ ಮನಸ್ಸೊಳಗೆ ಹೋಗ್ಬೇಕು, ಸ್ವಲ್ಪ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಆವಾಗ ಹೇಳ್ತಾರೆ, ಆಯ್ತು ಸರಿ, ನೀವು ಇದನ್ನ ಕೊನೆಗೆ ಹೇಳಿ ಯಾರ ಜೊತೆಗೆ ಹೋಗ್ತೀರಿ ನೀವು ಈ ಚುನಾವಣೆಯಲ್ಲಿ ಅಂತ ಹೇಳಿದಾಗ, ನಿತೀಶ್ ಕಾ ಚಲ್ ರಹಾ ಉಸ್ಕೆ ಸಾಥ್ ಹಿ ಹಮ್ಕೋ ಚಲ್ನಾ ಪಡೇಗಾ ಸಾಬ್ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣವನ್ನು ಹೇಳ್ತಾರೆ.
ಓಕೆ
ಒಂದು ಈ ಚುನಾವಣೆಯಲ್ಲಿ ಹೆಚ್ಚು ನನ್ನ ಪ್ರಕಾರ ವರ್ಕೌಟ್ ಆಗಿರೋದೇನು ಅಂತ ಹೇಳಿದ್ರೆ, ಈ ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆ ಅಡಿಯಲ್ಲಿ ಜೀವಿಕಾ ದೀದಿಗಳು ಅಂತ ಏನಿದ್ದಾರೆ, ಈ ಕರ್ನಾಟಕದಲ್ಲಿ ಸ್ವಸಹಾಯ ಸಂಘದ ಮಹಿಳೆಯರು ಇರ್ತಾರಲ್ಲ, ಹಾಗೆ ಅಲ್ಲಿ ಜೀವಿಕಾ ಅಂತ ಹೇಳೋದು ಸ್ಕೀಮ್, ಅವ್ರಿಗೆ ಮಹಿಳೆಯರಿಗೆ ಜೀವಿಕಾ ದೀದಿಗಳು ಅಂತ ಹೇಳ್ತಾರೆ, ಸೋದರಿಯರು.
ಹ್ಮ್ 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 ಓಕೆ ಓಕೆ
1,20,00,000 ಮಹಿಳೆಯರಿಗೆ 10,000 ರೂಪಾಯಿ ಚುನಾವಣೆ ಘೋಷಣೆಯ 2 ವಾರಕ್ಕೆ ಮುನ್ನ ಹಾಕಿದ್ದಾರೆ.
ಹ್ಮ್ ಹ್ಮ್
ಕರ್ನಾಟಕದಲ್ಲಿ ಈ 10,000 ಕೊಟ್ಟರೆ ಅದೇನು ದೊಡ್ಡ ವಿಷಯ ಆಗ್ಲಿಕ್ಕಿಲ್ಲ ಬಹುಶಃ. ಕರ್ನಾಟಕ ನಾವು ಬಿಹಾರಕ್ಕೆ ಕಂಪೇರ್ ಮಾಡಿ ನೋಡಿದ್ರೆ, ಅಂದ್ರೆ ಬಿಹಾರದಲ್ಲಿ ನೀವು ಈ 10,000 ಕೊಟ್ರೆ ಅದು 50,000 ರಿಂದ 60,000ಕ್ಕೆ ಸಮ ಸರ್ ಅದು.
ಎಸ್ ಎಸ್
ಸೊ ಹಾಗಾಗಿ 10,000 ಹಾಕಿರೋದು ಅವರ ಜೀವನದಲ್ಲಿ ಬಹಳ ಪರಿಣಾಮ ಬೀರಿದೆ, ಬದಲಾವಣೆಗೆ ಕಾರಣ ಆಗಿದೆ. ಈ 10,000 ರೂಪಾಯಿ ಹಾಕಿರೋದು ಆ ಮಹಿಳೆಯ ವೋಟರನ್ನ NDA ಕಡೆ ಶಿಫ್ಟ್ ಮಾಡಿರೋ ಜೊತೆಗೆ ಅವರ ಪತಿ ಮತ್ತೆ ಅವರ ಫ್ಯಾಮಿಲಿ ಅವರು ಕೂಡ ಶಿಫ್ಟ್ ಆಗಿದ್ದಾರೆ. ಅದು ಈ ರಿಸಲ್ಟ್ ಅಲ್ಲಿ ಕಂಡಿರೋದು ನನಗೆ ಅನ್ಸಿರೋ ಪ್ರಕಾರ.
ಓಕೆ.
ನಾನು ಆಮೇಲೆ ಯಾಕೆ 10,000 ಮುಖ್ಯ ಆಗುತ್ತೆ ಅಂತ ಹೇಳಿದ್ರೆ, ಒಂದು ಎಕ್ಸಾಂಪಲ್ ನಾನು ನಿಮಗೆ ಕೊಡ್ತೇನೆ. ಇಂಥ ಎಕ್ಸಾಂಪಲ್ ಸುಮಾರು ಸಿಗ್ಬೋದು. ನಾನು ಬೋರೆ ಅನ್ನೋ ಒಂದು ಗೋಪಾಲ್ಗಂಜ್ ಜಿಲ್ಲೆಯ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಒಂದು ತೀರಾ ಹಿಂದುಳಿದ ವರ್ಗದ ಒಂದು, ಯಾವ ಜಾತಿ ಅಂತ ನೆನಪಾಗ್ತಿಲ್ಲ, ಅವರ ಮನೆಗೆ ಹೋಗಿದ್ದೆ. ಅವ್ರು ಕೇಳಿದೆ ನಾನೊಂದು ಮಹಿಳೆ ಹತ್ರ, 10,000 ಬಂದಿದೆಯಲ್ಲ ಅಂತ ಹೇಳಿ.
ಹ್ಞೂ
10,000 ಬಂದಿದೆ, ಏನ್ ಮಾಡ್ಬೇಕು ಅಂತ ಇದ್ದಿ ಅಂತ ಕೇಳಿದೆ.
ಹಾಂ
ನೋಡಿ ಸರ್, ನನಗೆ ಈಗ 10,000 ಸಿಕ್ಕಿದೆ, ನನಗೆ ಅರ್ಜೆಂಟ್ ಆಗಿ ಒಂದು ಇದು ಫ್ರಿಡ್ಜ್ ಹಾಕ್ಬೇಕಾಗಿದೆ, ನನ್ನ ಹತ್ರ ದುಡ್ಡಿರ್ಲಿಲ್ಲ. nitish kumar ಅವರು 10,000 ಕೊಟ್ಟಿದ್ದಾರೆ, ನನ್ನ ಹತ್ರ ಒಂದು ಸಂಗ್ರಹ ಮಾಡಿದಂತ ಒಂದಿಷ್ಟು ದುಡ್ಡು ಇದೆ, ನಾನು ಅದನ್ನ ಸೇರಿಸಿ ಫಸ್ಟ್ ಮೊದಲಿಗೆ ಒಂದು ಫ್ರಿಡ್ಜ್ ತಗೊಳ್ಬೇಕು. ಅವಳು ಸಣ್ಣ ಒಂದು ಕಿರಾಣಿ ಅಂಗಡಿ ಹಾಕಿರೋದಲ್ಲಿ, ಕಿರಾಣಿ ಅಂಗಡಿ ಹಾಕಿದವಳಿಗೆ ತನ್ನ ಅಂಗಡಿಯನ್ನು ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡ್ಬೇಕು.
ಹ್ಞೂ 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 ಹ್ಞೂ
ಈಗ ಇನ್ನೇನು ಮತ್ತೆ ಮಳೆ ಚಳಿಗಾಲ ಮುಗಿದು ಬೇಸಿಗೆಗಾಲ ಬರುತ್ತೆ, ಜನ ಬರ್ತಾರೆ ಹಳ್ಳಿಯವರೇ, ಅವ್ರಿಗೆ ಜ್ಯೂಸು ಗೀಸು ಕೊಡಕ್ಕೆಲ್ಲ ಬೇಕಾಗುತ್ತೆ.
ಅಂದರೆ ಕೋಲ್ಡ್ ಡ್ರಿಂಕ್ಸ್ ಎಲ್ಲ ಮಾರಕ್ಕಾಗತ್ತೆ ಅನ್ನೋ ಥರ.
ಸೊ ಆ 10,000 ಅವರು ಪಾಸಿಟಿವ್ ಆಗಿ ನೋಡಿದ್ದಾರೆ, ಮತ್ತೆ ನನ್ನ ಕಸ್ಟಮರ್ಸ್ ಇನ್ನು ಜಾಸ್ತಿ ಆಗ್ತಾರೆ ಅಂತ ಹೇಳಿ. ಸೊ ಪಕ್ಕದಲ್ಲಿದ್ದಂತಹ ಇನ್ನೊಂದು ಅಂಗಡಿಗೆ ಹೋದೆ. ಅವಳು ಇನ್ನು ಅವಳಿಗಿಂತ ಸಣ್ಣ ಕಿರಾಣಿ ಅಂಗಡಿ.
ಹ್ಞೂ ಹ್ಞೂ
ಅವಳ ಹತ್ರ ನಾನು ಕೇಳಿದೆ, ನಿನಗೆ 10,000 ಬಂದಿದ್ಯಾ ಅಂತ. ಇಲ್ಲ, ನನಗೆ 10,000 ಬಂದಿಲ್ಲ, ಬಟ್ ನಾನು ಜೀವಿಕಾ ದೀದಿ, ನಾನು ಕೂಡ ಜೀವಿಕಾ ದೀದಿನೇ, ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ ಅಂತೆ, ಬಟ್ ನನಗೆ 10,000 ಸರ್ಕಾರ ಬಂದ ಮೇಲೆ ಬರುತ್ತೆ ಅಂತ ಅವಳೇ ಹೇಳಿದ್ದು.
ಹ್ಞೂ
ಆಯ್ತು, ನೀ ಆಪ್ ಕಿಸ್ಕೆ ಸಾಥ್ ಅಂತ ಹೇಳಿ, ಹಮ್ ತೋ ಮೋದಿಜಿಗೆ ಸಾಥ್ ಅಂತ, ಕ್ಯೂ ಅಂತ ನಾನು ಕೇಳಿದೆ.
ಹ್ಞೂ
ಸೊ ಅವ್ರು ಹೇಳಿದ್ದು, ನೋಡಿ ಸರ್, 2020ರಿಂದ ಕೊರೋನಾ ಬಂದಿದೆ ಈ ದೇಶದಲ್ಲಿ. ಕೊರೋನಾ ನಂತರ ಗರೀಬ್ ಕಲ್ಯಾಣ್ ಸ್ಕೀಮ್ ಅಲ್ಲಿ ನಮಗೆ 5 ಕಿಲೋ ಅನಾಜ್ ದೇರೆ ಮೋದಿ ಸಾಹೇಬ್, ಅಂದ್ರೆ 5 ಕಿಲೋ ದವಸ ಧಾನ್ಯ ಅಥವಾ ಅಕ್ಕಿ ಕೊಡ್ತಾ ಇದ್ದಾರೆ. ನನ್ನ ಗಂಡನಿಗೆ ಆವಾಗ ಅವಾಗ ಹುಷಾರಿಲ್ಲದೆ ಆಗ್ತಿದೆ, ನಮಗೆ ದುಡ್ಡು ಅಷ್ಟಿಲ್ಲ, ಕಷ್ಟ ಆಗ್ತಾ ಇದೆ. ಆದ್ರೆ ನನಗೆ ಮನೆಗೆ ಅಕ್ಕಿ ದವಸ ಧಾನ್ಯಗಳನ್ನು ನಾನು ಖರೀದಿ ಮಾಡುವಂತ ಪರಿಸ್ಥಿತಿ ಇಲ್ಲ. ಮೋದಿ ಅವರಿಂದಾಗಿ ನನಗೆ ಅಕ್ಕಿ ಸಿಗ್ತಾ ಇದೆ, ನನಗೆ ದವಸ ಧಾನ್ಯ ಸಿಗ್ತಾ ಇದೆ, ಹಾಗಾಗಿ ಇದಕ್ಕೆ ನಾನು ಸಪರೇಟ್ ಆಗಿ ಖರ್ಚು ಮಾಡ್ಬೇಕಾಗಿಲ್ಲ. ನನ್ನ ಗಂಡನ ಅನಾರೋಗ್ಯದ ಸ್ಥಿತಿಯಿಂದ ನನಗೆ ಖರ್ಚು ಆಗ್ತಾ ಇದೆ, ಆದ್ರೆ ಇದರಿಂದ ಈ ಹಣವನ್ನು ನಾನು ಇಲ್ಲಿ ಉಳಿತಾಯ ಮಾಡ್ತಾ ಇದ್ದೇನೆ, ಹಾಗಾಗಿ ನಾನು ಮೋದಿ ಅವರ ಜೊತೆಗೆ ಇರ್ತೇನೆ ಅಂತ ಅವ್ರು ಹೇಳಿದ್ರು. ಅಂದ್ರೆ ಎರಡು ರೀಸನ್ಸ್ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಒಂದು, nitish kumar ಅವರ 10,000 ರುಪೀಸ್ ಕೂಡ ವರ್ಕೌಟ್ ಆಗಿದೆ. ಹಾಗೆ ಮೋದಿ ಅವರ ಗರೀಬ್ ಕಲ್ಯಾಣ್ ಸ್ಕೀಮ್ ಬಗ್ಗೆಯೂ ಕೂಡ ಈ ಚುನಾವಣೆಯಲ್ಲಿ ಚರ್ಚೆ ಆಗಿದೆ.
ಬಟ್ ಒಂದು ನಾನು ಕೇಳ್ಪಟ್ಟಿದ್ದು, nitish kumar ಅವರ ಬಗ್ಗೆ ಆಂಟಿ ಇನ್ಕಂಬನ್ಸಿ ಇಲ್ಲ, nitish kumar ಬೇಡ ಅಂತ ಹೇಳೋರಿಲ್ಲ, ಆದರೆ ಸ್ಥಳೀಯ MLAಗಳ ಬಗ್ಗೆ ಭಾಳ ಸಿಟ್ಟಿದೆ ಅಂತ.
ಗರೀಬ್ ಕಲ್ಯಾಣ್ ಸ್ಥಳೀಯ MLAಗಳಲ್ಲಿ ಅನೇಕರ ಬಗ್ಗೆ ಅಸಮಾಧಾನಗಳಿತ್ತು, ಮತ್ತೆ ಸೀಟ್ಗಳನ್ನ ಚೇಂಜ್ ಮಾಡಿದ್ದಾರೆ. ಇವನ್ ಬಿಜೆಪಿಯಲ್ಲೂ ಕೂಡ ಸಾಕಷ್ಟು ಚೇಂಜಸ್ ಆಗಿದೆ, JDU ಅಲ್ಲೂ ಕೂಡ ಚೇಂಜಸ್ ಆಗಿದೆ. ಸೊ ಹಾಗಾಗಿ ಜನರು ಏನು ಯೋಚನೆ ಮಾಡಿದ್ದಾರೆ ಅಂತ ನನ್ಗನ್ಸತ್ತೆ ಹೇಳಿದ್ರೆ, ಆ ಅಸಮಾಧಾನಗಳ ನಡುವೆ ಕೂಡ ಬಿಹಾರದಲ್ಲಿ ಬದಲಾವಣೆ ಹರಿಕಾರ ಅನ್ಸಿಕೊಂಡಿರೋದು nitish kumar.
ಹ್ಞೂ ಹ್ಞೂ
ಹಾಗಾಗಿ ಏನೇ ಬದಲಾವಣೆ ಮಾಡೋದಿದ್ರು ಕೂಡ nitish kumar ಅವರು ಮಾಡ್ತಾರೆ. ಮತ್ತೆ ಏನ್ ಬದಲಾವಣೆ ಮಾಡಿದ ಕೂಡಲೇ ಅವ್ರು ಫಸ್ಟ್ ತೋರ್ಸೋದು ರೋಡು, ರಸ್ತೆ ತೋರಿಸ್ತಾರೆ.
ಓಕೆ.
ಸರ್ ಜಹಾ ಆಪ್ ಕಡೆ ಹೈ वो ರಾಸ್ತಾ ದೇಖಿ ಅಂತ. ಸರ್ 10 ಸಾಲ್ ಕೆ ಮೇಲೆ ಎಸ ನೈತಾ ಹಮಾರ ರಾಸ್ತಾ, ಗಡ್ಡ ವಡ್ಡ ತಾ ಇದರ್ ಜಾದ, ಈಗೆಲ್ಲ ಕ್ಲೀನ್ ಮಾಡಿ.
ಹ್ಞೂ ಹ್ಞೂ
ನಾನು ಸಣ್ಣ ಹಳ್ಳಿದು ನಿಮ್ಗೆ ಹೇಳ್ತಾ ಇರೋದು, ಹಳ್ಳಿ ಹಳ್ಳಿಗೆ ರಸ್ತೆ ಬಹಳ ಚೆನ್ನಾಗಿದೆ ಸರ್. ನಾನು ಪಟ್ನಾದಲ್ಲಿ ಟ್ರಿಪ್ ಮುಗಿಸಿ ಬೆಂಗಳೂರಿಗೆ ಬಂದಾಗ ನಾನು ಹೋಗಿ ಓಡಾಡ್ತಿದ್ದಂತ ಗಾಡಿ ಅಲ್ಗಾಡ್ತಾ ಇದೆ, ರೋಡ್ ಚೆನ್ನಾಗಿಲ್ಲ. ನಾನು ಪಟ್ನಾ ನಾನು ಡ್ರೈವರ್ಗೆ ಹೇಳಿದೆ, ನೋಡ್ರಿ ಬೆಂಗಳೂರು ರಸ್ತೆ ನೋಡಿ, ನಾನು ಪಟ್ನಾದಲ್ಲಿದ್ದೇನೆ, ಪಟ್ನಾದಲ್ಲಿ ರೋಡ್ ಚೆನ್ನಾಗಿದೆ, ಬೆಂಗಳೂರಿನ ಪರಿಸ್ಥಿತಿ ಹೀಗಿದೆ ಅಂತ ಹೇಳಿ. ನನಗೆ ಬಹಳ ಆಶ್ಚರ್ಯ ಆಯ್ತು. ಸೊ ಪಟ್ನಾದಲ್ಲಿ ರೋಡ್ ಇಂಪ್ರೂವ್ ಆಗಿದೆ, ಬೆಂಗಳೂರು ಯಾಕೆ ಹೀಗೆ ಆಗಿದೆ ಅಂತ ಹೇಳಿ. ಅಂದ್ರೆ ಅದಕ್ಕೆ ಕಾರಣ ನಿಮಗೆ ಗೊತ್ತಿದೆ. ಆದ್ರೆ ಅಲ್ಲಿ
ಬಟ್
ಪ್ರಶಾಂತ್ ನಾಥ್ ಮಾತಾಡ್ತಾರೆ ನೋಡಿ ರಾಘವ್.
ಹೇಳಿ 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 ಹೇಳಿ
ರಾಘವ್, 2020ರಲ್ಲಿ nitish kumar ವಿರುದ್ಧ ಒಂದಿಷ್ಟು ಫೆಟಿಕ್ ಫ್ಯಾಕ್ಟರ್ ಇತ್ತು.
ಹೇಳಿ ಹೇಳಿ ಸರ್.
ನಾನು ಅದನ್ನು ಅಸಮಾಧಾನ, ಬೇಸರ, ಆ್ಯಂಟಿ ಇನ್ಕಂಬನ್ಸಿ ಅನ್ನುವ ಲೆವೆಲ್ಗೆ ಹೇಳಲ್ಲ.
ಅಂದ್ರೆ ಒಬ್ಬನೇ ಮನುಷ್ಯನ ಎಷ್ಟೊಂದು ನೋಡ್ತಾರೆ ಜನ.
ಹಾಂ, ಅದಿತ್ತು.
ಎಷ್ಟೊಂದು, ಹೌದು.
ಏಕಾಏಕಿ 2025ರ ಚುನಾವಣೆಯ ಮುಂಚಿನ ಒಂದು ತಿಂಗಳು 2 ತಿಂಗಳಲ್ಲಿ ಆ ಪರಿಸ್ಥಿತಿ ಬದಲಾಗಿದ್ದು ಹೇಗೆ? ಯಾಕಂದರೆ ಇದು same happened in Madhya Pradesh also. ಮಾಮ ಶಿವರಾಜ್ ಸಿಂಗ್ ಚೌಹಾಣ್ ವಾಪಸ್ ಬರ್ತಾರಾ ಅನ್ನೋದರ ಬಗ್ಗೆ ಭಯಂಕರವಾಗಿತ್ತು, ಅವ್ರ ವಿರುದ್ಧನೇ ಆ್ಯಂಟಿ ಇನ್ಕಂಬನ್ಸಿ ಇದೆ ಅಂತ ಬರ್ತಾ ಇತ್ತು. ಏಕಾಏಕಿ ಲಾಡ್ಲಿ ಬಹಿನಾ ತಂದರು, ಪರಿಸ್ಥಿತಿ ಬದಲಾಯಿತು.
ಲಾಡ್ಲಿ ಬೇನ ತಂದ್ರು, ಹೌದು, ಬದಲಾಯ್ತು,
ನಿತೀಶ್ ಕುಮಾರ್ ಕೆಲಸ ಮಾಡಿದ್ರು ಅನ್ನೋದೇನು ಇವತ್ತಿನ ಚರ್ಚೆ ಅಲ್ಲ. ಈಗ ನಾನು ನೀವು ಇಬ್ಬರು 2015ರಲ್ಲಿ ಬಿಹಾರದಲ್ಲಿ ಓಡಾಡಿದಾಗಲೂ ಕೂಡ ದೊಡ್ಡ ಮಟ್ಟದಲ್ಲಿ ಬಿಹಾರದಲ್ಲಿ ಬದಲಾವಣೆ, ಲಾಲು ಕಾಲಕ್ಕೆ ಹೋಲಿಸಿದರೆ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗಿದೆ ಅಂತಕ್ಕಂಥದ್ದಿತ್ತು.
ಹೌದು.
ಬಟ್ ಚುನಾವಣೆಯ 2-3 ತಿಂಗಳಲ್ಲಿ ಏನು ಕೆಳಗಡೆ ಪರಿಸ್ಥಿತಿ ಬದಲಾಯ್ತು? ದಸ್ ಹಜರಿಯಾ ಬದಲಾಯ್ತಾ? ವಾಪಸ್ ಲಾಲು ಲಾಲು ಪುತ್ರ ಬರ್ತಾರೆ ಅನ್ನುವ ಹೆದರಿಕೆಯಿಂದಾಗಿ ಪರಿಸ್ಥಿತಿ ಬದಲಾಯ್ತಾ? ಅಥವಾ ಇಲ್ಲ ಈಗ ನಿತೀಶ್ ಕುಮಾರನ್ನ ಕಳ್ಕೊಂಡ್ಬಿಟ್ರೆ ನಾವು ವಾಪಸ್ ಮತ್ತೆ ಅದೇ ಪರಿಸ್ಥಿತಿಗೆ ಹೋಗ್ತೀವಿ, nitish kumar ಭಾಳ ಒಳ್ಳೇದು ಮಾಡಿದಾರೋ ಇಲ್ವೋ, ಕೆಟ್ಟದ್ದಂತರೂ ಮಾಡಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಅವರ ಕಟ್ಟ ಮತದಾರ ಪೂರ್ತಿಯಾಗಿ ಬಂದು ನಿತೀಶ್ ಕುಮಾರನ್ನ ಅಪ್ಪಿಕೊಂಡ. ಏನಾಯಿತು ಕಳೆದ 2-3 ತಿಂಗಳಲ್ಲಿ? What you observed in Bihar?
ನೋಡಿ, ಒಂದು 2020ರ ಚುನಾವಣೆಯಲ್ಲಿ ಪ್ರಶಾಂತ್ ಅವರೇ, NDA alliance ನಲ್ಲಿ LJP ಮತ್ತೆ ಇವರು ಕುಶ್ವಾಹ ಇರಲಿಲ್ಲ. RLM LJP JDU ಅವರ ವೋಟ್ ಕಟ್ ಮಾಡಬೇಕು ಅಂತ ಹೇಳಿ ನಾನು ನರೇಂದ್ರ ಮೋದಿ ಅವರ ಹನುಮಾನ್ ಅಂತ ಹೇಳ್ಕೊಂಡು 140 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದ್ರು. ಸುಮಾರು 28ರಿಂದ 30 ಕ್ಷೇತ್ರಗಳಲ್ಲಿ JDUಗೆ ಡ್ಯಾಮೇಜ್ ಮಾಡಿದ ಪರಿಣಾಮವಾಗಿ ಅವರು 115 ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಗೆದ್ದದ್ದು ಮಾತ್ರ 43. ಸೊ ಈ ಬಾರಿ ಏನಾಗಿದೆ, LJP ಮತ್ತೆ RLM NDA ಜೊತೆಗೆ ಬಂದಿದೆ. ಆ LJP ಮತ್ತೆ RLM ನ ವೋಟ್ ಪರ್ಸೆಂಟೇಜ್ 7% ಇದೆ. ಆ 7% ಈ ಸತಿ NDA ಕಡೆ ಶಿಫ್ಟ್ ಆಗಿದೆ. 7% ಸಣ್ಣ ನಂಬರ್ ಅಲ್ಲ. ಉಪೇಂದ್ರ ಕುಶ್ವಾಹ OBC leader.
ಅಲ್ಲ ರಾಘವ್, ಅದನ್ನೇ ನಾನು ಕೇಳ್ತಿರೋದು. ಬರೀ ಅಂಕಗಣಿತ ಮತ್ತು ದಸ್ ಹಜರಿಯಾದಿಂದ ಬಂದ್ರ? ಯಾಕಂದರೆ 2020ರಲ್ಲಿ ನಾವು nitish kumar ಬಗ್ಗೆ ಈ ಒಪಿನಿಯನ್ ಕೇಳ್ತಾ ಇರಲಿಲ್ಲ.
ಅದಕ್ಕೆ ನಾನು ಬರ್ತೇನೆ. ಆ ಒಂದು ಫ್ಯಾಕ್ಟರ್, ಆ ಒಂದು ಫ್ಯಾಕ್ಟರ್ನ ಜೊತೆಗೆ ಸರ್, ಆಂಟಿ ಇನ್ಕಂಬೆನ್ಸಿ ಇಲ್ಲ ಅಂತೇನಿಲ್ಲ, ಒಂದು ಫೆಟಿಕ್ ಫ್ಯಾಕ್ಟರ್ ಇತ್ತು. ಬಟ್ ಅದನ್ನ ಪೂರ್ತಿ ಬದಲಾಯಿಸಿದ್ದು ನನಗೆ ಅನ್ಸಿರೋ ಪ್ರಕಾರ ಈ 10,000 ರೂಪಾಯಿಯ ಜೀವಿಕಾ ಸ್ಕೀಮ್ ಅಂತಲೇ ಅನ್ನಿಸ್ತಾ ಇದೆ. ಪ್ರತಿ ಮಹಿಳೆ ಹತ್ರ ಮಾತಾಡಿದ್ದೇನೆ ಸರ್ ನನ್ನ ಹತ್ರ, ಬಹುತೇಕ ಯಾರು middle class, lower middle class ಬಡವರು, ಅವ್ರಿಗೆಲ್ರಿಗೂ 10,000 ಸಿಕ್ಕಿದೆ. ಕೆಲವರಿಗೆ ಸಿಕ್ಕಿಲ್ಲ, ಕೆಲವರು ನಿರೀಕ್ಷೆಯಿಂದ ಕಾಯ್ತಾ ಇದ್ದಾರೆ. ಆದ್ರೆ 10,000 ತನ್ನ ಪಕ್ಕದಲ್ಲಿರುವಂತ ಮನೆಯವಳಿಗೆ ಸಿಕ್ಕಿದೆ, ನನಗೂ ಸಿಗುತ್ತೆ ಅನ್ನೋ ಒಂದು ಹೋಪ್ ಅವರಲ್ಲಿ ಬಂದಿದೆ.
ಇವರು 2,500 ಕೊಡ್ತೇನೆ ಅಂತ ಭರವಸೆ ಕೊಟ್ಟಿರೋದು, ಆದ್ರೆ ಅವ್ರ ಕೈಗೆ ಕೊಟ್ಟಿದ್ದಾರೆ 10,000 ರೂಪಾಯಿ. 2,500 ಯಾರು ವಿಧವಾ ಪೆನ್ಷನ್ ನಾನು ಹೇಳ್ತಾ ಇರೋದು. ಅದ್ರ ಜೊತೆಗೆ ಇವರು ಒಂದು ವಿಧವೆಯರಿಗೆ 400 ರೂಪಾಯಿ ಇದ್ದದ್ದು 1,100 ರೂಪಾಯಿ ಮಾಡಿದ್ದಾರೆ, ಅದು ಕೈಗೆ ಸಿಕ್ಕಿದೆ. ಇವರು 2,500 ಕೊಡ್ತೇನೆ ಅಂತ ಹೇಳಿರೋದು ಅವ್ರು ಕೊಟ್ಟಿರೋದು. ಸೊ ಆ ಡಿಫರೆನ್ಸಸ್ ಇದೆ ಅಂತ. ಆಮೇಲೆ ನೀವು ಹೇಳಿದಾಗೆ ಮತ್ತೆ ಯಾದವರು ಬರ್ತಾರೆ ಅನ್ನೋ ಒಂದು ಭಯ ಖಂಡಿತ ಅಲ್ಲಿ ನಿರ್ಮಾಣ ಆಗಿದೆ. ಸೊ ಅದೇ ಕಾರಣಕ್ಕಾಗಿ ಇವನ್ ನರೇಂದ್ರ ಮೋದಿ ಅವರು ಎಷ್ಟು ಚಾಣಾಕ್ಷ ಇದ್ದಾರೆ ನರೇಂದ್ರ ಮೋದಿ ಅವರು ತಮ್ಮ ಕ್ಯಾಂಪೇನಿಗೆ ಅಂತ ಹೇಳಿದ್ರೆ, ನಾನು ಮುಜಾಫರ್ ನಗರದ ಮುಜಾಫರ್ ನಗರ ಮುಗಿಸಿ ಗೋಪಾಲ್ಗಂಜಿಗೆ ಹೋಗ್ತಾ ಇದ್ದೆ. ಅಲ್ಲಿ ಮೋತಿಪುರ ಅಂತ ಒಂದು ವಿಧಾನಸಭೆ ಬರುತ್ತೆ. ಆಗ ಅವರು ನರೇಂದ್ರ ಮೋದಿ ಅವರು ಇನ್ನೇನು ಬರ್ಬೇಕಿತ್ತು, ನಾನು ಕೂಡ ಸರ್ ನೋಡೋಣ ಅವರ ಭಾಷಣ ಅಂತ ಅಲ್ಲಿ ಹೋದೆ. ಅವರು ಈ ಅಭಿವೃದ್ಧಿ ಮತ್ತೆ ಅಭಿವೃದ್ಧಿ ರಾಜಕಾರಣದ ಬಗ್ಗೆ ಮಾತಾಡ್ತಾ ಮುಖ್ಯವಾಗಿ ಪ್ರಸ್ತಾಪ ಮಾಡಿದ್ದೆ ಅಲ್ಲಿ ಮುಜಾಫರ್ ನಗರದಲ್ಲಿ ಮುಜಾಫರಪುರದಲ್ಲಿ 2003ರಲ್ಲಾದಂತಹ ಗೋಲುಕಾಂಡ್. ಗೋಲುಕಾಂಡ್ ಅಂದ್ರೆ ಗೋಲು ಅನ್ನೋ ಒಂದು ಹುಡುಗ, 4 ವರ್ಷದ ಹುಡುಗ, ಅವನನ್ನು ಅಪಹರಣ ಮಾಡಿ ಕೊಲೆ ಮಾಡಿದ್ದು. ಅದು ಬಹಳ ಬಾರಿ ಮುಜಾಫರಪುರದಲ್ಲಿ ಸಂಚಲನ ಎಬ್ಬಿಸಿತ್ತು. ಸೊ ಅದನ್ನ ವಾಪಸ್ ನೆನಪಿಸಿದ್ರು ಅಲ್ಲಿ ಜನಕ್ಕೆ. ಮಾರನೇ ದಿನ ಪತ್ರಿಕೆಗಳಲ್ಲಿ, ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ, ಈಗ ಗೊತ್ತಲ್ಲ ನಿಮಗೆ ಡಿಜಿಟಲ್ ಹೇಗೆ ರೀಚ್ ಆಗ್ತದೆ ಅಂತ ಹೇಳಿ. ಸೊ ಟಿವಿಯಲ್ಲಿ ಅದೇ ಚರ್ಚೆ, ಗೋಲುಕಾಂಡ್ ಬಗ್ಗೆ ಮೋದಿ ಆಯ್ತು, ಗೋಲುಕಾಂಡ್ ಏನಾಗಿತ್ತು ಗೋಲುಕಾಂಡಲ್ಲಿ, ಸೊ ಆ ಮತ್ತೆ ಪುನಃ ಅದನ್ನ ನೆನಪಿಸಿದ್ರು. ಸೊ ಬಹುಶಃ ಈ ಯಾದವರು ವಾಪಸ್ ಬರ್ತಾರೆ ಅಂತ ಹೇಳುದು ಸಣ್ಣ ಸಣ್ಣ ಸಮುದಾಯಗಳಲ್ಲಿ ಮತ್ತೆ ಪುನಃ ಒಂದು ರೀತಿಯಾದಂತ ಭಯ ಮೂಡಿತ್ತು, ಅಭದ್ರತೆ ಭಾವನೆ.
ಅಭದ್ರತೆಯ ಭಾವನೆಯನ್ನು ಹುಟ್ಟು ಹಾಕಿರುತ್ತೆ ಡೆಫಿನೆಟ್ಲಿ. ಒಂದೇ ನಿಮಿಷ, ಸಂಸದರಾದ ಗೋವಿಂದ ಕಾರಜೋಳ ಅವರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ.
ನಮಗೆ ನಿತೀಶ್ ಕಾಲದಲ್ಲಿ ನಮಗೆ.
ರಾಘವ್ ಶರ್ಮಾ, ಒಂದೇ ನಿಮಿಷ ಬರ್ತೀನಿ ಅಂತ ಮಾತ್ರ.
ಇದು Asianet news network ಪ್ರಸ್ತುತಿ.